ಇಲ್ಲಿ ಅದು ಶಿವನ್ ದೇವಸ್ಥಾನ ಇದೆ ಗುಹೆ ಒಳಗಡೆ, ಅಲ್ಲಿ ಮೇಲ್ಗಡೆನಾ? ಓಕೆ, ಈ ಮೇಲ್ಗಡೆ ಅಲ್ಲ. ಓಕೆ. ಮುಂದಿನ ನಿಲ್ದಾಣ ಕೆರಾಡಿಯ Moodukallu. ನಾವೀಗ ರೀಚ್ ಆಗಿದ್ದು Kundapura ಹತ್ರ ಇರುವ ಕೆರಾಡಿಗೆ. ಕೆರಾಡಿ ಅಂದ ತಕ್ಷಣ ನೆನಪಾಗೋದೆ ಕಾಂತಾರ. ಕಾಂತಾರ ಸಿನಿಮಾ ಶೂಟಿಂಗ್ ಆಗಿದ್ದೆ ಇದೇ ಊರಲ್ಲಿ. ಈ ಊರಿಗೆ ಎಂಟರ್ ಆಗ್ತಿದ್ದಂಗೆನೆ ಎಲ್ಲ ಕಡೆ rishabshetty ಅವರ ಕಟೌಟ್ಗಳೇ ನೋಡೋಕೆ ಸಿಗತ್ತೆ. ತುಂಬಾನೇ ಖುಷಿ ಆಗತ್ತೆ. ನಾವು ಬೆಳೆದಂಥ ಊರು ನಮ್ಮನ್ನ ಈ ಥರ ಸೆಲೆಬ್ರೇಟ್ ಮಾಡಿದಾಗ ಅದಕ್ಕಿಂತ ಖುಷಿ ಬೇರೆ ಏನಿದೆ ಹೇಳಿ. ರೀಸೆಂಟಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ತುಂಬಾನೇ ವೈರಲ್ ಆಗುತ್ತೆ. ಅದ್ಯಾವುದು ಅಂದರೆ ಜೂನಿಯರ್ NTR ಹಾಗೂ rishabshetty ಅವರು ಇದೇ ಊರ ಹತ್ರ ಇರುವ ಒಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತಾರೆ. ಅದು ಕೆರಾಡಿಯ ಮೂಡುಗಲ್ಲಲ್ಲಿರುವ ಕೇಶವನಾಥೇಶ್ವರ ದೇವಸ್ಥಾನಕ್ಕೆ. ಆ ವಿಡಿಯೋ ನೋಡಿದಾಗಲೇ ಗೊತ್ತಾಗಿದ್ದು ನಮ್ಮ ಕರ್ನಾಟಕದಲ್ಲೂ ಗುಹಾಂತರ ದೇವಾಲಯಗಳಿದೆ ಅಂತ. ಸೊ ನಾವೀಗ ಹೋಗ್ತಾ ಇರೋದು ಅದೇ ಮೂಡುಗಲ್ಲಲ್ಲಿರುವ ಕೇಶವನಾಥೇಶ್ವರ ದೇವಸ್ಥಾನಕ್ಕೆ. ಸೊ ಆ ದೇವಸ್ಥಾನಕ್ಕೆ ವಿಸಿಟ್ ಮಾಡೋಣ, ಅಲ್ಲಿನ ವಿಶೇಷತೆಗಳನ್ನು ತಿಳ್ಕೊಳ್ಳೋಣ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಅಪ್ಡೇಟ್ ಮಾಡಿ. ಈ ಲೊಕೇಶನಲ್ಲಿ ಒಂದು ಫೇಮಸ್ ಸಾಂಗ್ ಶೂಟ್ ಆಗಿದೆ, ಅದ್ಯಾವುದು ಅಂತ ಗೆಸ್ ಮಾಡಿ. ದೇವಸ್ಥಾನಕ್ಕೆ ಹೋಗಿ ರಿಟರ್ನ್ ಬರುವಾಗ ಅದ್ರ ಬಗ್ಗೆ ಹೇಳ್ತೀನಿ. ಕೆರಾಡಿಯಿಂದ Moodukallu ಸುಮಾರು 5 ಕಿಲೋಮೀಟರ್ ದೂರ ಇದೆ. ಆದರೆ ಯಾವುದೇ ಡಾಂಬರ್ ರೋಡ್ ಆಗಲಿ ಟಾರ್ ರೋಡ್ ವ್ಯವಸ್ಥೆ ಇಲ್ಲ, ಮಣ್ಣು ರೋಡಲ್ಲೇ ನಾವು ಬರಬೇಕಾಗತ್ತೆ. ಈ ದೇವಾಲಯದ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಈಗ ತಿಳ್ಕೊಳ್ಳೋಣ. ಈ ಗುಹಾಂತರ ದೇವಾಲಯ ಅತ್ಯಂತ ಪ್ರಾಚೀನವಾದ ದೇವಾಲಯವಾಗಿದ್ದು, ಶಿವನು ಭೂಮಿಗೆ ಬಂದಾಗ ಇದೇ ಗುಹೆ ಒಳಗಡೆಯಿಂದ ಕಾಶಿಗೆ ತಲುಪಿದ್ದಾನೆ ಎಂಬ ಪ್ರತೀತಿ ಇದೆ. ಅಂತೆಯೇ ಇಲ್ಲಿ ಹಲವಾರು ಋಷಿಮುನಿಗಳು ಕೂಡ ತಪಸ್ಸನ್ನಾಚರಿಸಿದ ನಿದರ್ಶನಗಳಿವೆ ಎಂದು ಹೇಳ್ತಾರೆ. ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷ್ ಅಧಿಕಾರಿಯಾದ ಕರ್ನಲ್ ಲಾರ್ಡ್ ಮೇಕಿಂಗ್ ಇವರು ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಿದ್ದರಂತೆ. ಗತಪೂರ್ವ ಕಾಲದಲ್ಲಿ ಓರ್ವ ಭೂಮಾಲೀಕರ ಗದ್ದೆಗೆ ನಿಗೂಢ ಪ್ರಾಣಿಯಿಂದ ಹಾನಿಯಾಗ್ತಾ ಇರತ್ತೆ. ಆ ಪ್ರಾಣಿಯನ್ನ ಹಿಡಿಬೇಕೆಂದು ಭೂಮಾಲೀಕನು ರಾತ್ರಿ ಹೊತ್ತು ಕಾದು ಕುಳಿತಿರ್ತಾನೆ. ಅದೇ ಸಂದರ್ಭದಲ್ಲಿ ಒಂದು ಗೋವು ಗದ್ದೆಗೆ ಬರುವುದನ್ನು ಅರಿತ ಭೂಮಾಲೀಕ ಆ ಗೋವನ್ನು ಬೆನ್ನತ್ತಿ ಬರುತ್ತಾನೆ. ಆಗ ಆ ಗೋವು ಅಲ್ಲಿರುವ ಗುಹೆ ಒಳಗಡೆ ಪ್ರವೇಶ ಮಾಡುತ್ತೆ. ಭೂಮಾಲೀಕನು ಕೂಡ ಗುಹೆ ಒಳಗಡೆ ಹೊಕ್ಕಿ ಸಾಕಷ್ಟು ದೂರ ಗೋವನ್ನು ಬೆನ್ನಟ್ತಾನೆ. ಸ್ವಲ್ಪ ದೂರ ಕ್ರಮಿಸಿದಾಗ ಆ ಗೋವು ಕಣ್ಮರೆಯಾಗುತ್ತೆ. ಕತ್ತಲೆ ಗುಹೆ ಒಳಗಡೆ ಬಂದಿಯಾಗಿರುವ ಭೂಮಾಲೀಕನು ಬೇರೆ ಮಾರ್ಗ ಕಾಣದೆ ಭಗವಂತನ ಸ್ಮರಣೆ ಮಾಡ್ತಾನೆ. ಇದೇ ಸಂದರ್ಭದಲ್ಲಿ ಗುಹೆಯ ಒಳಗಡೆ ಸಣ್ಣ ಜ್ಯೋತಿಯೊಂದು ಪ್ರಕಾಶಿಸಲು ಆರಂಭಿಸುತ್ತೆ. ಅದನ್ನು ಅನುಸರಿಸುತ್ತಾ ಭೂಮಾಲೀಕನು ಗುಹೆಯಿಂದ ಹೊರಗಡೆ ಬರ್ತಾನೆ. ದೇವರ ಚೈತನ್ಯದಿಂದ ಗುಹೆಯಿಂದ ಹೊರಗಡೆ ಬಂದ ಭೂಮಾಲೀಕನು ವಿಸ್ಮಿತನಾಗ್ತಾನೆ.
ಕಾರ್ತಿಕ್ ಇವತ್ತಿ ಲಾಸ್ಟ್.
ಇವತ್ತು ಲಾಸ್ಟಾ?
ಹಾಂ, ರುದ್ರಾಭಿಷೇಕ ಮಾಡ್ತೀರಾ? ಅದೇ ಚೀಟಿ ತಗೊಂಡು
ರುದ್ರಾಭಿಷೇಕ ಅಂದರೆ ಏನೇನು?
ನಿಮ್ಮ ಹೆಸರೆಲ್ಲ ಹೇಳಿ, ರಾಶಿ ನಕ್ಷತ್ರ ಹೇಳಿ, ಎಲ್ಲ ಹೇಳಿ ಮಾಡಿ ದೇವರಿಗೆ ಅಭಿಷೇಕ ಎಲ್ಲ ಮಾಡಿ.
ಹಾಂ, ಓಕೆ. ಎಷ್ಟು ವರ್ಷ ಹಳೇದಿದು?
ಒಂದು 2000 ವರ್ಷ ಹಿಂದಿನ
ಹಿಂದಿನ.
ಹೋಗಿ.
ಕೇಳಿದ್ರಲ್ಲ, ಈ ಸ್ಥಳಕ್ಕೆ 2000 ವರ್ಷಗಳ ಇತಿಹಾಸ ಇದೆ ಅಂತೆ. ಈ ಗುಹೆಯಲ್ಲಿ ಕಾಣ್ತಿರೋ ನೀರಲ್ಲಿ ಸಾಕಷ್ಟು ಮೀನುಗಳಿದೆ, ವಿಡಿಯೋಗಳಲ್ಲಿ ನೋಡಿರ್ತೀರ. ನಮ್ಮ ಬ್ಯಾಡ್ ಲಕ್ ಏನಂದರೆ, ನಾವು ಬರೋಕ್ಕೂ ಜಸ್ಟ್ ಮುಂಚೆ ಸ್ಕೂಲ್ ಪ್ರವಾಸದ ಒಂದು ಬಸ್ ಬಂದಿತ್ತು. ಅದರಲ್ಲಿ ಬಂದಂಥ ಮಕ್ಕಳು ಈ ನೀರನ್ನು ರಾಡಿ ಮಾಡಿಟ್ಟು ಹೋಗಿದಾರಂತೆ. ಅದಕ್ಕೆ ಈ ನೀರಲ್ಲಿರೋ ಮೀನುಗಳು ಕಾಣ್ತಾ ಇಲ್ಲ. ನೀರಿಗೆ ಇಳಿದಾಗ ಆ ಮೀನುಗಳ ಅನುಭವ ಆಗತ್ತೆ. ಈ ಗುಹೆ ಒಳಗಡೆ ಸುಮಾರು 50 ಮೀಟರ್ ಒಳಗಡೆ ನಡ್ಕೊಂಡು ಹೋದರೆ ಅಲ್ಲಿ ಕೇಶವನಾಥೇಶ್ವರನ ಗುಡಿ ಇದೆ. ಸೊ ಬನ್ನಿ, ಈ ಗುಹೆ ಒಳಗಡೆ ಹೋಗೋಣ, ಕೇಶವನಾಥೇಶ್ವರನ ದರ್ಶನ ಮಾಡೋಣ.
ಕೈಗೆಲ್ಲ ಕೈ ತೊಳ್ಕೊಳ್ಳಿ, ಕೈಯನ್ನು ನೀರು ಶಕವರ್ಷ ಅಸ್ಮಿನ್ ವರ್ತಮಾನ ವ್ಯಾವಹಾರಿಕೆ ಕ್ರೋಧಿ ನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಶರದತ್ತು ಕಾರ್ತಿಕ ಮಾಸೆ ಕೃಷ್ಣಪಕ್ಷ ಶುಭಯೋಗ ಶುಭಕರಣೀಯ ಗಣವಿಷ್ಟಾಯ ಶುಭಯೋಗ ಶುಭ ಶುಭದಿತೌ ಮಮ ಪಾದ ಸಮತ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ರುದ್ರಾಭಿಷೇಕ ಸೇವಾ ಪೂಜಾ ಕರಿಷ್ಯೆ. ಕೇಶವನಾಥೇಶ್ವರ ಪ್ರೀತ್ಯರ್ಥ ರುದ್ರಾಭಿಷೇಕ ಸೇವಾ ಆಚಾರ್ಯ ಮುಖೇನ ಕಾರ್ಯ. ನೀರು ಹಾಕಿ ಕೈ ತೊಳ್ಕೊಳ್ಳಿ.
ನೀರಿಗೆ
ಹೌದು, ನೀರು ಹಾಕಿ ಕೈ ತೊಳ್ಕೊಳ್ಳಿ. ವಿಸರ್ಜನೆ ಮಾಡುವಾಗ ನೀರು ಹಾಕಿ ವಿಸರ್ಜನೆ ಎಲ್ಲ ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಮ ತಸ್ಮೈ ಶ್ರೀ ಗುರು ಮಹಾಜ್ಞಾನ ಜ್ಞಾನ ಜ್ಞಾನ ಶಲಾಕೆ ಚಕ್ಷುರ್ಮೀಲಿತಂ ತಸ್ಮೈ ಶ್ರೀ ಗುರು ನಮಃ. ಪುನಃ ದೇವರಲ್ಲಿ ಬೇಡ್ಕೊಳ್ಳುವಂತ ಅಕ್ಷತೆ ತಗೊಳ್ಳಿ. ಕೇಶವನಾಥೇಶ್ವರಾಯ ನಮಃ ಮನೋರಥಾನಿ ಪ್ರಾರ್ಥನೆ. ವಿಶೇಷವಾಗಿ ಇವತ್ತಿನ
ಈ ಸ್ಥಳದ ಐತಿಹಾಸಿಕ ಹಿನ್ನೆಲೆನ ಕೇಳಿದ್ರಲ್ಲ, ಹಾಗೆ ಈ ಸ್ಥಳಕ್ಕೆ ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ಅದನ್ನು ಇಲ್ಲಿರುವ ಅರ್ಚಕರು ತಿಳಿಸ್ತಾರೆ.
ಕಾರ್ತಿಕ ಮಾಸ ಮುಗಿತ ಬಂತಲ್ಲ ಈಗ.
ಹೇಗೆ ಇದು ಪ್ರತಿಷ್ಠಾಪನೆ ಆಗಿದ್ದು?
ಇದು ಹಾಗೆ ನೋಡಿ, ಇದು ಭರತಖಂಡದ ಅತಿ ಪುರಾತನವಾದ ಒಂದು ಶಿವ ದೇವಾಲಯ. ಇದು ನಿಮಗೆ ಕಾಣ್ತಿರುವಂತಹ ದೇವಸ್ಥಾನ ಹಿಂದ್ಗಡೆ ಗುಹೆ ಇದೆ ನೋಡಿ.
ಹಿಂದ್ಗಡೆನೇನಾ?
ಗುಹೆ, ಹೌದು, ಆ ಗುಹೆ ತೋರ್ತದೆ, ಅದು ಗುಹೆ, ಅದು ನಿಮ್ಗೆ ಲೈಟ್ ತೋರುತ್ತೆ, ಅದು ಯಾರಿಗೂ ತೋರುದಿಲ್ಲ.
ಓಕೆ.
ಆ ಗುಹೆ, ಈ ನಾ ತೋರಿಸ್ತಾನಲ್ಲ ಬಿಳಿ ಕೋಲು ಹೋಗಿದೆಯಲ್ಲ ತೋರ್ತಾ ವೈಟ್, ಅದು ಗುಹೆ.
ಹಾಂ, ಓಕೆ.
ಅದು ಆ ಗುಹೆಯಿಂದ ನೀರು ಹರಿದು ಬರುವಂತದ್ದು. ಆ ಗುಹೆಯ ಮಧ್ಯದಲ್ಲಿ ಶಿವಲಿಂಗ ಉಂಟು.
ಹ್ಞೂ.
ಆಗ ಶಿವಲಿಂಗ ಯಾಕೆ ಬಂತ ಅಂತ ಹೇಳಿದ್ರೆ ಅದಕ್ಕೊಂದು ಕತೆ ಉಂಟು. ಹಿಂದೆ ಎಷ್ಟೋ ಸಾವಿರಾರು ಸಹಸ್ರ ವರ್ಷಗಳ ಹಿಂದೆ ಬ್ರಹ್ಮನ ಸೃಷ್ಟಿ ಕಾರ್ಯ ಭೂಮಿಗೆ ಸರಿಯಾಗಿ ಆಗ್ತಾ ಇರ್ತದೆ. ಮನುಷ್ಯರಲ್ಲಿ, ಜಲಚರಗಳಲ್ಲಿ, ಪಶು ಪಕ್ಷಿಗಳಲ್ಲಿ ತುಂಬಾ ತೊಂದರೆ ಆಗ್ತದೆ, ವಿಘ್ನಗಳು ಬರ್ತದೆ. ಯಾಕೆ ತೊಂದರೆ ಆಯ್ತು ಅಂತ ಹೇಳಿ ಆ ಬಗ್ಗೆ ವಿಮರ್ಶೆ ಮಾಡ್ಬೇಕಂತ ಹೇಳಿ ದೇವಲೋಕದಲ್ಲಿ ಎಲ್ಲ ಸಭೆ ಸೇರ್ತಾರೆ. ದೇವತೆಗಳು, ಋಷಿಮುನಿಗಳು, ಸಿದ್ಧಪುರುಷರೆಲ್ಲ.
ಅವಾಗ ಗೊತ್ತಾಗುತ್ತೆ ಭೂಮಿಯಲ್ಲಿ ಶಿವಶಕ್ತಿ ಕಡಿಮೆ ಆಗಿದೆ ಅಂತ ಗೊತ್ತಾಗ್ತದೆ. ಶಿವನ ಶಕ್ತಿ ಕಡಿಮೆ ಆದ್ರಿಂದ ಇದಕ್ಕೋಸ್ಕರ ತೊಂದರೆ ಆಗಿದೆ ಅಂತ ಗೊತ್ತಾಗ್ತದೆ. ಅದಕ್ಕೋಸ್ಕರ ಎಲ್ಲರೂ ಹೋಗಿ ಶಿವಪಾರ್ವತಿ ಹತ್ರ ಬೇಡ್ತಾರೆ, ಭೂಮಿಗೆ ಬಂದು ನೆಲೆ ಆಗಬೇಕು, ಬ್ರಹ್ಮನ ಸೃಷ್ಟಿ ಕಾರ್ಯಕ್ಕೆ ನೆರವಾಗಬೇಕು, ಪಶು ಪಕ್ಷಿಗಳಲ್ಲಿ ಮನುಷ್ಯರಲ್ಲಿ ಎಲ್ಲರಲ್ಲಿ ಜಲಚರಗಳಲ್ಲಿ ಸಂತಾನ ಅಭಿವೃದ್ಧಿ ಆಗ್ಬೇಕಂತ ಹೇಳಿ ಬೇಡ್ತಾರೆ. ಅದಕ್ಕೆ ಒಪ್ಪಿ ಶಿವಪಾರ್ವತಿಯರು ಭೂಮಿಗೆ ಪ್ರಥಮವಾಗಿ ಭೂಮಿಗೆ ಬಂದು ಇಳಿದ ಸ್ಥಳವೇ ಈ ಕೆರಾಡಿ ಗ್ರಾಮದ Moodukallu. ಇದು ಒಂದು ವಿಶೇಷವಾದ ಸಿದ್ಧಿ ಕ್ಷೇತ್ರ ಇದು, ಆಯ್ತಾ? ಈ ಗುಹೆ, ಈ ಕೆರೆ ನೀರೆಲ್ಲ ನೋಡಿ ಖುಷಿ ಆಗುತ್ತದೆ ದೇವರಿಗೆ. ಸೀದಾ ಹೋಗಿ ದೇವರು ಹೋಗಿ ಈ ಶಿವಪಾರ್ವತಿಯರ ಒಳಗಡೆ ಧ್ಯಾನ ಸಕ್ತರಾಗ್ತಾರೆ. ಅಲ್ಲಿ ಲಿಂಗ ರೂಪಿ ಆಗ್ತಾರೆ. ಅಲ್ಲಿ 7 ನದಿಗಳು ಉಗಮ ಆಗ್ತದೆ, ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದೆ, ಸಿಂಧು, ಕಾವೇರಿ ಅಂತ ಹೇಳಿ. ಉಗಮ ಆದ ನದಿ ದೇವರಿಗೆ ಅಭಿಷೇಕ ಆದ ಹೊರಗೆ ಬರುವಂಥದ್ದು. ಕಲ್ಲಿನ ಮರ ಮಾಡ್ತಾರೆ, ಅದೃಶ್ಯ ರೂಪದಲ್ಲಿ ಇರ್ತಾರೆ. ಈ ಲಿಂಗವನ್ನು ಪ್ರತಿಷ್ಠೆ ಮಾಡ್ತಾರೆ ದೇವತೆಗಳು. ಅದಕ್ಕೆ ನಿಮ್ಮ ಹತ್ರ ನಾವು ಮುಟ್ಸಿದ್ವಿ. ಇಲ್ಲಿ ಏನ್ ಪ್ರಾರ್ಥನೆ ಮಾಡಿದ್ರೆ ಏನ್ ಮಾಡಿದ್ರೆ ಒಳಗಿನ ಲಿಂಗಕ್ಕೆ ಸರ್ತದೆ ಹಾಗೆ, ಆಯ್ತಾ? ಇದು ಏನು ವಿಶೇಷವಾಗಿ ಎಲ್ಲ ತಿಂಗಳು ನೀರಿರ್ತದೆ, ಯಾಕಂದ್ರೆ ಶಿವಪಾರ್ವತಿಯವರು ಈ ಸ್ಥಳದಲ್ಲಿ ಧ್ಯಾನ ಮಾಡಿದ ಸ್ಥಳ ಹಾಗೆ. ಈಗ ನಮ್ಮ rishabshetty ಜೂನಿಯರ್ ntr ಬಂದ ನಂತರ ಎಲ್ಲ ದಿವಸ ಬೆಳಗಿನ ಸಂಜೆವರೆಗೆ ದೇವಸ್ಥಾನ ಓಪನ್ ಇದೆ. ಎಲ್ಲ ದಿವಸ ಊಟದ ವ್ಯವಸ್ಥೆಗಳು ಉಂಟು.
ಊಟದ ವ್ಯವಸ್ಥೆನೂ ಇದೆ.
ಪ್ರತಿ ದಿವಸ ಊಟ ಉಂಟು. ಆಮೇಲೆ ಮುಂದಿನ ತಿಂಗಳು 30 ವಿಶೇಷ ಜಾತ್ರೆ ಇದೆ, ದೇವರಿಗೆ ಶತರುದ್ರ ಸೇವೆ ಇದೆ, ರಾತ್ರಿ ಯಕ್ಷಗಾನ ಬೆಳಗಿನ ಸೇವೆ ಎಲ್ಲ ಉಂಟು.
30ಕ್ಕೆ ಡಿಸೆಂಬರ್ 30 ಇದು.
ಡಿಸೆಂಬರ್ ಇವತ್ತೇ ಒಂದು ತಿಂಗಳು.
ಓಕೆ,
ಅವರಲ್ಲಿ ಎರಡು ವಿಷಯ ಬೇಕಿರ್ಬೇಕು, ಒಂದು ಶ್ರದ್ಧೆ, ಒಂದು ಭಕ್ತಿ ಅಂತ ಹೇಳಿ. ಈ ಲಿಂಗವನ್ನು ಮುಟ್ಟಿ ಈ ಲಿಂಗ ಇಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡ್ರೆ ಆಗಿದೆ, ಅದ್ರಲ್ಲಿ ನಮಗೆಲ್ಲ ಒಳ್ಳೇದಾಗುತ್ತೆ.
ಧನ್ಯವಾದಗಳು. ಈ ಮೂಡುಗಲ್ಲಿನ ಕೇಶವನಾಥೇಶ್ವರ ದೇವಸ್ಥಾನದ ಗುಹೆ ಒಳಗಡೆ ಆಧ್ಯಾತ್ಮಿಕ ಅನುಭವದ ಒಂದು ಫೀಲ್ ಆಗತ್ತೆ. ಹಾಗೆ ದೇವರಲ್ಲಿ ಪ್ರಾರ್ಥನೆ ಮಾಡುವಾಗ ಚಂಚಲವಾಗುವ ಮನಸ್ಸು ಒಂದು ಕಡೆ ಏಕಾಗ್ರತೆ ಆಗತ್ತೆ. ಹಾಗೆ ಈ ಗುಹೆ ಒಳಗಡೆ ಬರುವಂತಹ ನೀರಿನ ಸದ್ದು ಮನಸ್ಸಿನಲ್ಲಿರುವ ಗೊಂದಲಗಳನ್ನೆಲ್ಲ ದೂರ ಮಾಡುತ್ತೆ. ಈ ಸ್ಥಳಕ್ಕೆ ಬಂದಾಗ ತುಂಬಾ ಖುಷಿ ಆಯಿತು. ಈ ನೀರಲ್ಲಿ ನಿಂತು ದೇವರಲ್ಲಿ ಪ್ರಾರ್ಥನೆ ಮಾಡುವಾಗ ಈ ನೀರಿನಲ್ಲಿರುವ ಮೀನುಗಳು ಕಾಲಿಗೆ ಮುತ್ತಿಗೆ ಹಾಕತ್ತೆ. ಅದು ತುಂಬಾ ಖುಷಿ ಕೊಡುತ್ತೆ. ಇದೇ ಡಿಸೆಂಬರ್ 30ಕ್ಕೆ ಇಲ್ಲಿ ಜಾತ್ರೆ ಇದೆ ಅಂತೆ. ಈ ಭಾಗದಲ್ಲಿ ಆಚರಿಸುವಂತಹ ಜಾತ್ರೆಗಳಾಗಲಿ ಆಚರಣೆಗಳಾಗಲಿ ಅವೆಲ್ಲವೂ ಕಾಂತಾರ ಸಿನಿಮಾದಲ್ಲಿ ತೋರಿಸುವ ಆಚರಣೆಗಳ ಥರನೇ ಇರುತ್ತೆ ಅಂತ ಅನ್ಸುತ್ತೆ. ಯಾಕೆ ಗೊತ್ತಾ? ಹೇಳ್ತೀನಿ ಬನ್ನಿ. ಈ ಜಾಗ ನೋಡ್ತಾ ಇದ್ರೆ ಒಂದು ಹಾಡು ನೆನಪಾಗತ್ತೆ. ಅದ್ಯಾವ್ದು ಹೇಳಿ? ಕಾಂತಾರ ಸಿನಿಮಾದ ಸಿಂಗಾರ ಸಿರಿಯ ಹಾಡು. ಆ ಹಾಡಿನಲ್ಲಿ ಬರುವಂಥ ಹಲವು ಸೀನ್ಗಳು ಶೂಟ್ ಆಗಿದ್ದು ಇದೇ ಜಾಗದಲ್ಲಿ. ಈ ಕೆರಾಡಿಯಿಂದ ಮೂಡುಗಲ್ ಹೋಗೋ ದಾರಿ ಏನಿದೆಯಲ್ಲ, ಆ ರೋಡಲ್ಲಿ ನೀವು ಹೋಗಬೇಕಾದ್ರೆ ಕಾಂತಾರ ಸಿನಿಮಾದ ವಿಜುವಲ್ಸೇ ನೆನಪಾಗತ್ತೆ. ಆಲ್ಮೋಸ್ಟ್ ಆ ಫಿಲ್ಮಲ್ಲಿದ್ದಂಥ ಸೀನ್ಗಳೆಲ್ಲ ಶೂಟ್ ಆಗಿದ್ದೆಲ್ಲ ಇದೇ ಜಾಗದಲ್ಲೇ. ಫಾರೆಸ್ಟ್ ಆಫೀಸರ್ ಸೀನ್ ಆಗಿರ್ಬೋದು, ಕಾಡಿನಿಂದ ಅವ್ರು ಸೊಪ್ಪು ತರೋ ಸೀನ್ ಆಗಿರ್ಬೋದು, ಮರ ಬೀಳ್ಸಿರೋ ಸೀನ್ ಆಗಿರ್ಬೋದು, ಅದೆಲ್ಲವೂ ಕೂಡ ಇದೇ ಜಾಗದಲ್ಲಿ ಶೂಟ್ ಆಗಿದ್ದು. ಆ್ಯಂಡ್ ಆ ಹಾಡಂತೂ ಎಲ್ರಿಗೂ ನೆನಪೇ ಇದೆ, ಸಿಂಗಾರ ಸಿರಿ, ಅದು ಕೂಡ ಶೂಟ್ ಆಗಿದ್ದು ಇದೇ ಜಾಗದಲ್ಲಿನೇ.
Testing hello 3 mic testing. And Kantara ಸಿನಿಮಾದಲ್ಲಿ ಒಂದು ಮುಖ್ಯ ಸೀನ್ ಯಾವ್ದು ಗೊತ್ತಾ? ಕಂಬಳ ಸೀನ್. ಸೊ ಆ ಕಂಬಳ ಸೀನ್ ನಡೆದಿದ್ದು ಕೂಡ ಕೆರಾಡಿಯ ಕಂಬಳದ ಗದ್ದೆಯಲ್ಲಿ. ಸೊ ಅದು ಇಲ್ಲೇ ಹತ್ರದಲ್ಲೇ ಇದೆ ಅಂತ ಹೇಳಿದ್ರು. ಸೊ ಅದನ್ನು ನೋಡೋಕ್ಕೆ ಈಗ ನಾವು ಹೊರಟಿದ್ದೀವಿ. ಕಾಂತಾರ ಸಿನಿಮಾ ನೋಡಿ ಸ್ಥಳಕ್ಕೆ ಬಂದರೆ ಕಾಂತಾರ ಸಿನಿಮಾನೇ ಒಂದ್ಸತಿ ರಿಯಲ್ ಆಗಿ ನೋಡ್ದಂಗೆ ಅನ್ಸುತ್ತೆ. ಇದೇ ಜಾಗದಲ್ಲೇ ಆ ಕಾಂತಾರ ಫಿಲ್ಮ್ನಲ್ಲಿದ್ದ ಕಂಬಳ ಸೀನ್ ಶೂಟ್ ಆಗಿದ್ದು, ಆ ಕಂಬಳ ಫೈಟ್ ಕೂಡ ಶೂಟ್ ಆಗಿದ್ದು ಇದೇ ಜಾಗದಲ್ಲಿ. ಸೊ ಇಲ್ಲಿರೋ ಜನರ ಜೀವನ ಶೈಲಿ ಎಲ್ಲ ನೋಡ್ತಾ ಇದ್ರೆ ಆ ಫಿಲ್ಮ್ನೇ ಒಂದ್ಸತಿ ರಿಕಾಲ್ ಮಾಡ್ದಂಗೆ ಆಗುತ್ತೆ, ಆ ಫಿಲ್ಮ್ನೇ ಒಂದ್ಸತಿ ರಿಯಲ್ ಆಗಿ ನೋಡ್ದಂಗೆ ಅನ್ಸುತ್ತೆ. ಸೊ ಇದೆ ಕಾಂತಾರ ಫಿಲ್ಮಲ್ಲಿ ಒಂದು ಕಂಬಳದ ಸೀನ್ ಬರುತ್ತಲ್ಲ, ಅದು ಶೂಟ್ ಆಗಿದ್ದು ಇಲ್ಲೇ ಹತ್ರದಲ್ಲೇ ಶೂಟಿಂಗ್ ಸ್ಥಳ ಇದೆ ಅಂತ ಗೊತ್ತಾಯಿತು. ಸೊ ಬಂದಿದ್ವಿ, ಸಖತ್ತಿದೆ ಪ್ಲೇಸ್ ಮಾತ್ರ. ನಿನ್ನೆ ಅಷ್ಟೇ ಕಂಬಳ ಮುಗೀತಂತೆ. ಪ್ರತಿ ವರ್ಷ ಇದೇ ಟೈಮಲ್ಲಿ ಕಂಬಳ ನಡೆಯುತ್ತೆ. ನಾವು ಕೊಲ್ಲೂರು ಕಡೆ, Kundapura ದ ಕಡೆ, ಆಗುಂಬೆ ಕಡೆಗೆ ಹಾಗೂ ಮೊದಲು ಸುಮಾರು ಸಲ ಟ್ರಾವೆಲ್ ಮಾಡಿರ್ತೀವಿ. ಆಗ ನಮಗೆ ಗೊತ್ತಿರಲ್ಲ ಇಂತಹ ಒಂದು ಊರಿದೆ, ಇಂತಹ ಊರಲ್ಲಿ ಒಂದು ಈ ಥರ ಸ್ಥಳ ಇದೆ ಅಂತ. ಆಗ ಕೆರಾಡಿ ಅನ್ನೋ ಊರು ಒಂದು ಕುಗ್ರಾಮವಾಗಿತ್ತು, ಯಾರಿಗೂ ಗೊತ್ತಿಲ್ಲ ಈ ಊರು ಇಲ್ಲಿದೆ ಅಂತ. ಯಾವಾಗ ಕಾಂತಾರ ಸಿನಿಮಾ ರಿಲೀಸ್ ಆಯಿತೋ ಬರೀ ರಾಜ್ಯ ಅಷ್ಟೇ ಅಲ್ಲ, ನಮ್ಮ ದೇಶನೇ ಕೆರಾಡಿ ಅಂದರೆ ಕಾಂತಾರ ಅಂತ ಹೇಳುತ್ತೆ. ಇದಕ್ಕೆಲ್ಲ ಮುಖ್ಯ ಕಾರಣನೇ ಈ ಊರಿನ ಒಬ್ಬ ವ್ಯಕ್ತಿ rishabshetty. ಒಂದು ಊರು ಬೆಳಿಬೇಕು ಅಂದರೆ ಆ ಊರಿನ ಜನ ಒಗ್ಗಟ್ಟಾಗಿ ಬೆಳಿಬೇಕು, ಸಪೋರ್ಟ್ ಮಾಡಬೇಕು. ಅದಕ್ಕೆ ಒಂದು ಉದಾಹರಣೆನೇ ಕೆರಾಡಿ ಅನ್ನೋ ಗ್ರಾಮ. ಈ ಊರಿಗೆ ಬಂದಾಗ ಕಾಂತಾರ ಸಿನಿಮಾನೇ ರಿಯಲ್ ಆಗಿ ನೋಡ್ದಂಗೆ ಅನ್ಸುತ್ತೆ. ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಈ ಊರಲ್ಲಿ ಸಿಗತ್ತೆ. ನೀವೇನಾದರೂ Kundapura, ಕೊಲ್ಲೂರು, ಉಡುಪಿ ಈ ಕಡೆ ಏನಾದರೂ ಟ್ರಾವೆಲ್ ಮಾಡ್ತಾಯಿದ್ರೆ ಮಿಸ್ ಮಾಡದೆ ಕೆರಾಡಿಗೆ ವಿಸಿಟ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಅಪ್ಡೇಟ್ ಮಾಡಿ ಅಂತ ಹೇಳ್ತಾ ಮುಂದಿನ ನಿಲ್ದಾಣ.